Gubbi ಶಾಸಕರಾಗಿರುವಂತ Srinivas ಅವರು ಸ್ಪೆಷಲಿ ಕುಮಾರಸ್ವಾಮಿ ಅವರ ಮೇಲೆ ಮುನ್ಸ್ಕೊಂಡಿದ್ದಾರೆ ಅನ್ನುವಂಥ ಮಾತುಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾನೇ ಇರುತ್ತೆ. ತುಮಕೂರಿನಲ್ಲಿ ಸ್ಪೆಷಲಿ ಗುಬ್ಬಿ ಕ್ಷೇತ್ರದಲ್ಲಿ ಎಲ್ಲೋ ಒಂದು ಕಾಲನ್ನ ಹೊರಗಿಟ್ಟಿದ್ದಾರೆ, ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ಬಿಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಇರುವಂತದ್ದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಕ್ಷೇತ್ರಕ್ಕೆ ಬೇರೆಯವರಿಗೆ ಟಿಕೆಟ್ ಕೊಡೋಣ ಅನ್ನುವಂಥ ಲೆಕ್ಕಾಚಾರ ಕೂಡ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಕೇಳೇ ಬರ್ತಾ ಇದ್ವು. Gubbi J D S ನ ಶಾಸಕ Srinivasಗೆ ಈಗ hd kumaraswamy ಅವರು ಶಾಕ್ ಕೊಡ್ಲಿಕ್ಕೆ ಮುಂದಾಗಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಗುಬ್ಬಿ ಕ್ಷೇತ್ರಕ್ಕೆ ಹೊಸ ಅಭ್ಯರ್ಥಿ ಆಯ್ಕೆ ಫೈನಲ್ ಆಗಿದೆಯಾ? ಹಾಗಾದ್ರೆ ಗುಬ್ಬಿ ಕ್ಷೇತ್ರಕ್ಕೆ ನಾಗರಾಜ್ ಎಂಬುವರಿಗೆ ಟಿಕೆಟ್ ಫಿಕ್ಸ್ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಗುಬ್ಬಿ ಕ್ಷೇತ್ರದ ಜನರು ಮಾತನಾಡ್ತಾ ಇದ್ದಾರೆ. ಶಾಸಕ Srinivasಗೆ ತಿಳಿಸದನೆ ಜೆಡಿಎಸ್ ಸಮಾವೇಶವನ್ನ ಫಿಕ್ಸ್ ಮಾಡಲಾಗಿದೆಯಾ? ಯಾಕೆಂದ್ರೆ ಆಹ್ವಾನ ಪತ್ರಿಕೆ ಒಂದು ಸಿಕ್ಕಿದೆ. ಆ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಶಾಸಕ ಶ್ರೀನಿವಾಸ್ ಉಪಸ್ಥಿತಿ ಎಂದಷ್ಟೇ ಉಲ್ಲೇಖ ಆಗಿರುವಂಥದ್ದು. ಇದೇ ಇಪ್ಪತ್ತೈದರಂದು ಗುಬ್ಬಿಯಲ್ಲಿ ಬೃಹತ್ ಸಮಾವೇಶ ನಿಗದಿಯಾಗಿದೆ. ಜೆಡಿಎಸ್ ಕಾರ್ಯಕ್ರಮದ ಪಾಂಪ್ಲೆಟ್ ರಿಲೀಸ್ ಆಗಿದೆ. ಆ ಪಾಂಪ್ಲೆಟ್ ನಲ್ಲಿ ನಾಗರಾಜು ಫೋಟೋ ಹೈಲೈಟ್ ಆಗಿರುವಂಥದ್ದು. ಸಿ ಎಸ್ ಪುರ ಮೂಲದ ನಾಗರಾಜು ಅವರಿಗೆ ಜೆಡಿಎಸ್ ಟಿಕೆಟ್ ಅಂತ ಕೂಡ ಹೇಳಲಾಗ್ತಾ ಇದೆ. sr srinivas ಬದಲು ನಾಗರಾಜು ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಶ್ರೀನಿವಾಸ್ ಜೆಡಿಎಸ್ ಬಿಡುವಂಥದ್ದು ಫಿಕ್ಸ್ ಆಗಿದೆಯಾ ಹಾಗಾದ್ರೆ? ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ಅಂತರವನ್ನ ಕಾಯ್ದುಕೊಂಡಿದ್ರು ಮತ್ತು ಒಂದ್ ಕಡೆ ಅಸಮಾಧಾನವನ್ನ ಕೂಡ ಕೆಲವು ಬಾರಿ ವ್ಯಕ್ತಪಡಿಸಿದ್ರು ಶ್ರೀನಿವಾಸ್ ಅವರು. ಸೊ ಹೀಗಾಗಿ ಅವರಿಗೆ ಆಲ್ಮೋಸ್ಟ್ ಈ ಬಾರಿ ಟಿಕೆಟ್ ಮಿಸ್ ಆಗುತ್ತೆ, ಅವರೇ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಮತ್ತೊಬ್ಬರನ್ನ ಆ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಈಗ ಆಲ್ರೆಡಿ ಕುಮಾರಸ್ವಾಮಿ ಅವರು ಆರಿಸಿದ್ದಾರೆ. ಅಲ್ಲಿ ಎಲ್ಲಾ ಕ್ಷೇತ್ರದಲ್ಲಂತೂ ಸಿದ್ಧತೆ ನಡೀತಾ ಇದೆ ಅನ್ನುವಂಥ ಮಾತುಗಳ ನಡುವೆ ಈ ಒಂದು ಸಮಾವೇಶ ದೊಡ್ಡ ಮಟ್ಟದಲ್ಲಿ ಮತ್ತೆ ಚರ್ಚೆ ಆಗ್ತಾ ಇದೆ. ಜೆಡಿಎಸ್ ಸಮಾವೇಶದ ಬಗ್ಗೆ ನನ್ಗೇನು ಗೊತ್ತಿಲ್ಲ, ಗುಬ್ಬಿ ಶಾಸಕ sr srinivas ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾರು ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ನಂಗಂತೂ ಗೊತ್ತಿಲ್ಲ, ಅದು ನಕಲಿ ಆಹ್ವಾನ ಪತ್ರಿಕೆ ಅಂತ ಹೇಳಿದ್ದಾರೆ sr srinivas ಅವರು. ಅವರಿಗೆ ಗೊತ್ತಿಲ್ಲದ ಕಾರಣ ಅದು ನಕಲಿ ಆಹ್ವಾನ ಪತ್ರಿಕೆ ಅಂತ ಹೇಳಿದ್ದಾರೆ. ನಾಲ್ಕು ಬಾರಿ ಶಾಸಕರಾಗಿದ್ದಾರೆ ಶ್ರೀನಿವಾಸ್ ಅವರು. ಅವರು ಎಲ್ಲೊಂದ್ ಕಡೆ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಏನಾಗುತ್ತೆ ಕಾದ್ ನೋಡ್ಬೇಕು. ಯಾರೋ ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದಾರೆ. Gubbi JDS ನ ಶಾಸಕರಾಗಿರುವಂತ sr srinivas ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವುದು ಸುಳ್ಳು, ಇವ್ರು ಅನ್ಕೊಂಡಿರುವಂತದ್ ಸುಳ್ಳ, ಅಲ್ಲಿ ಓಡಾಡ್ತಿರುವಂತದ್ ಸುಳ್ಳ ಗೊತ್ತಾಗುತ್ತೆ ಇಪ್ಪತ್ತೈದನೇ ತಾರೀಕು.
ಮತ್ತೆ ಶುಕ್ರವಾರ ಒಂದು ಸಮಾವೇಶ ಬೇರೆ ಆರಂಭ ಇದೆ.
ಗೊತ್ತಿಲ್ಲ ಅದ್ರ ನಾನು ಇಲ್ಲ, ನಾನು ಹತ್ತು ಹನ್ನೆರಡು ದಿವಸದಿಂದ ಹದಿಮೂರು ದಿವಸದಿಂದ ಊರಲ್ಲಿ ಇರಲಿಲ್ಲ.
ಅದಕ್ಕೆ ತಾವು ಏನಾರ?
ಅದೇನು ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ.
ಅಲ್ಲ, ಕಾರ್ಯಕ್ರಮಕ್ಕೆ ಸಮಾವೇಶಕ್ಕೆ ಹೋಗ್ತಾರಾ ಇಲ್ಲ?
ಗೊತ್ತಿಲ್ಲ ನನಗೆ ಯಾವತ್ತು ಸಮಾವೇಶ ಏನು, ಯಾರು ಸಮಾವೇಶ, ಯಾರು ಮಾಡ್ತಾವ್ರೆ ಏನೂ ಗೊತ್ತಿಲ್ಲ ಇದುವರೆಗೂ.
ಹೇಳಿ.
ಅಲ್ಲ, ತಾವೇ ಅಧ್ಯಕ್ಷತೆ ವಹಿಸಿದ್ರ ಅಂತ.
ನನಗೆ ಗೊತ್ತಿಲ್ಲ, ನನಗೇನು ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಅಲ್ಲ, ನಿಮ್ಮ ಗಮನಕ್ಕೆ ಬಂದಿಲ್ವಾ ಇದು ಸಮಾವೇಶ?
ಅಧ್ಯಕ್ಷ ಗಮನಕ್ಕೂ ಇಲ್ಲ.
ಇನ್ವಿಟೇಷನ್ ಅಲ್ಲಿ ನಿಮ್ಮ
ಯಾಕಂದ್ರೆ ಫೇಕ್ ಹಾಕ್ಬೋದಲ್ವಾ?
ಅಲ್ಲ, ಇನ್ವಿಟೇಷನ್ ಎಲ್ಲ ರೆಡಿ ಮಾಡಿದ್ದಾರೆ.
ರಿಯಲ್ ಆಗಿ ಹಾಕ್ಬೇಕಾದ್ರೆ ರಿಯಲ್ ಆಗಿ ಹಾಕ್ಬೇಕು ಅಂದ್ರೆ ನಿಮ್ಮನ್ನು ಕರೆದು ನಮ್ಮ ಅಧ್ಯಕ್ಷರೇ ಹೇಳ್ತಾರೆ, ಇಲ್ಲ ನಾನು ಅಥೆಂಟಿಕೇಟೆಡ್ ನಾನು ಹೇಳ್ತೀನಿ, ಇಲ್ಲ ನಮ್ಮ ಪಾರ್ಟಿ ಅಧ್ಯಕ್ಷರು ಹೇಳ್ತಾರೆ, ಇಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ. ಯಾರು ಹೇಳಿದಾರಾ?
ಹಾಗಾದ್ರೆ
ನಿನ್ನೆ ಹಬ್ಬದ ದಿವಸ
ಪೂಜೆ ಮಾಡಿದ್ದಾರೆ.
ಸಾಂಕೇತಿಕವಾಗಿ ಪೂಜೆನೂ ಮಾಡಿದ್ದಾರೆ, ಅದು ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಮಗೆ, ಯಾರು ಪೂಜೆ ಮಾಡೋರೇನೋ ಗೊತ್ತಿಲ್ಲ ನಮಗೆ. ಪಕ್ಷದ ಒಂದು ಸಿಸ್ಟಮ್ ಇರ್ತಕ್ಕಂಥದ್ದು, ಇಲ್ಲ ರಾಷ್ಟ್ರೀಯ ಅಧ್ಯಕ್ಷ ಹೇಳ್ಬೇಕು, ಇಲ್ಲ ರಾಜ್ಯಾಧ್ಯಕ್ಷ ಹೇಳ್ಬೇಕು, ಇಲ್ಲ ಜಿಲ್ಲಾಧ್ಯಕ್ಷ ಹೇಳ್ಬೇಕು, ಇಲ್ಲ ಅಲ್ಲಿರ್ತಕ್ಕಂಥ ತಾಲೂಕು ಅಧ್ಯಕ್ಷ ಹೇಳ್ಬೇಕು. ಯಾರು ಹೇಳಿವ್ರೆ ಅಂದ್ರೆ ಅಥೆಂಟಿಕೇಟೆಡ್ ಆಗಿ ಏನಾರ ನಮ್ಮ ಅಧ್ಯಕ್ಷ ಏನಾರು ಹೇಳಿದ್ರೆ ಅದು ನಿಜ ಅಂತ ಭಾವಿಸ್ಬೋದು. ನಮ್ಮ ಅಧ್ಯಕ್ಷ ಹೇಳಿಲ್ಲ ಅಂದ್ರೆ ಗೊತ್ತಿಲ್ಲ ನನಗೆ. ಯಾರೋ ಸುಮ್ಮನೆ ಫೇಕ್ ಇರ್ಬೇಕದು, ಸುಳ್ಳು ಹೇಳ್ಕೊಂಡ್ ತಿರುಗ್ತಾ ಇರ್ತಾರೆ.
ಸ ಗಮನಿಸಿದ್ರಲ್ಲ, ಶ್ರೀನಿವಾಸ್ ಅವರೇ ಹೇಳ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ, ಅಟ್ಲೀಸ್ಟ್ ಇದ್ರ ಬಗ್ಗೆ ಅಥೆಂಟಿಕ್ ಆಗಿ ಮಾಹಿತಿ ನೀಡಬೇಕಲ್ವಾ? ರಾಷ್ಟ್ರೀಯ ಅಧ್ಯಕ್ಷರು ನೀಡಬೇಕು, ಇಲ್ಲ ರಾಜ್ಯಾಧ್ಯಕ್ಷರು ನೀಡಬೇಕು, ಅಥವಾ ಅಟ್ಲೀಸ್ಟ್ ಜಿಲ್ಲಾಧ್ಯಕ್ಷರು, ಅದೂ ಇಲ್ಲ ಅಂದ್ರೆ ಅಟ್ಲೀಸ್ಟ್ ತಾಲೂಕು ಅಧ್ಯಕ್ಷರಿಗಾದ್ರೂ ಗೊತ್ತಿರುತ್ತೆ, ಅವರಾದ್ರೂ ಮಾಹಿತಿ ನೀಡ್ಬೇಕಲ್ವಾ? ಯಾರು ಹೇಳಿಲ್ಲ ಅಲ್ವಾ ನಿಮ್ಗೆ? ಅದೆಂಗ್ ಮತ್ತೆ ಮಾಡ್ತಾರೆ ಅಂತನೂ ಕೂಡ ಶ್ರೀನಿವಾಸ್ ಅವರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಆದ್ರೆ ಏನ್ ಬೇಕಾದ್ರೂ ಆಗ್ಬೋದು ಜೆ ಡಿ ಎಸ್ ನಲ್ಲಿ, ಯಾಕೆಂದ್ರೆ ಆ ಶ್ರೀನಿವಾಸ್ ಅವರೇ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಸೇರುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿಗಳಂತೂ ಯಾವಾಗ್ಲೂ ಓಡಾಡ್ತಾನೆ ಇದ್ವು ಕಳೆದ ಒಂದೂವರೆ ವರ್ಷದಿಂದಲೂ ಕೂಡ. ಇನ್ನ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ಗಮನಿಸ್ತಾನೆ ಇದ್ವಿ, ತುಮಕೂರಿನಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದಾವೆ. ಒಂದು ಬಿಜೆಪಿ ಪಕ್ಷದಲ್ಲಿ, ಮತ್ತೊಂದು ಜೆ ಡಿ ಎಸ್ ಪಕ್ಷದಲ್ಲೂ ಕೂಡ ಅಷ್ಟೇ ಅಸಮಾಧಾನಗಳು ಹೊರ ಬರ್ತಾನೆ ಇರ್ತವೆ. ಇನ್ನ ಸ್ಪೆಷಲಿ ಶ್ರೀನಿವಾಸ್ ಅವರು ಕೂಡ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಇನ್ನೇನ್ ಸೇರೇ ಬಿಡ್ತಾರೆ, ಹೋಗೇ ಬಿಡ್ತಾರೆ ಅನ್ನುವಂತ ಟೈಮ್ನಲ್ಲಿ ಈಗ ಜೆ ಡಿ ಎಸ್ ಅಚ್ಚರಿಯಾಗಿ ಅಲ್ಲಿ ಆ ಶ್ರೀನಿವಾಸ್ ಅವರು ಇನ್ನು ಅಧಿಕೃತವಾಗಿ ಸೇರಿಲ್ಲದಿರುವಂತ ಸಂದರ್ಭದಲ್ಲೇ ಒಬ್ಬ ಅಭ್ಯರ್ಥಿಯನ್ನ ಹಾಕ್ಲಿಕ್ಕೆ ಮುಂದಾಗ್ತಾ ಇದೆ. ಅದು ಸಮಾವೇಶದ ಮುಖಾಂತರ ಅಧಿಕೃತವಾಗಿ ಗೊತ್ತಾಗುತ್ತೆ ಅನ್ನುವಂತ ಮಾತುಗಳು ಕೇಳಿ ಬರ್ತದೆ. ಏನಾಗ್ತದೆ ಆಶ್ಚರ್ಯ?
ಪೃಥ್ವಿ, ನಿಜಕ್ಕೂ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ ನಿಜಕ್ಕೂ ಕೂಡ ಒಂದು ಏನೋ ಸಾಕಷ್ಟು ಗೊಂದಲಗಳ ರೀತಿಯಲ್ಲಿ ಇಲ್ಲಿ ಒಂದು ರಾಜಕೀಯ ಆಗ್ತಾ ಇರ್ತಕ್ಕಂಥದ್ದು. ಏನೋ ಆ ಕಳೆದ ನಾ ಮೂರ್ನಾಲ್ಕು ವರ್ಷಗಳಿಂದನೂ ಕೂಡ ಜೆಡಿಎಸ್ ಕಾರ್ಯಕ್ರಮಗಳಲ್ಲಿ ಅಥವಾ ರಾಜ್ಯ ಮಟ್ಟದ ಕಾರ್ಯಕ್ರಮಗಳು ನಡೆದಾಗ sr srinivas ಎಲ್ಲೂ ಕಾಣಿಸ್ಕೊಂತಾ ಇರಲಿಲ್ಲ. ಸೊ ಈ ಒಂದು ನೆಲೆಯಲ್ಲಿ ಅಲ್ಲಲ್ಲಿ ಏನೋ ಕುಮಾರಸ್ವಾಮಿ ಅವ್ರ ಮೇಲೆ ಆ ಅವ್ರ ಮೇಲೆ ಒಂದು ಅಸಮಾಧಾನಗಳನ್ನ ವ್ಯಕ್ತಪಡಿಸುತ್ತಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿಗಳು ಕೂಡ ಏನು ಇವ sr srinivas ಮೇಲೆ ಸಾಕಷ್ಟು ಬಾರಿ ಒಂದು ವಾಚಾಮಗೋಚರವಾಗಿ ಮಾತಾಡಿದ್ರು. ಈಗ ಏನೋ ಈಗ ತಮ್ಮ ಕ್ಷೇತ್ರದಲ್ಲಿ ಆ ಕಾರ್ಯಕರ್ತರನ್ನ ಉಳಿಸ್ಕೊಬೇಕು ಮತ್ತೆ ಕ್ಷೇತ್ರದಲ್ಲಿ ಮತ್ತೆ ಜೆಡಿಎಸ್ ಅಧಿಕಾರಕ್ಕೆ ತರಲೇಬೇಕು ಅಂತ ಹೇಳಿ ಆ ಹೊರಟಿರುವಂತ ಜೆಡಿಎಸ್ ವರಿಷ್ಠರೇನಿದ್ದಾರೆ, ಈಗಾಗ್ಲೇನೆ sr srinivasಗೆ ಗೊತ್ತಿಲ್ಲದಂತೆ ತುಮ್ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಲ್ಲಿ ಈಗಾಗ್ಲೇನೆ ಒಂದು ಏನೋ ಒಂದು ಸಮಾವೇಶ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇರ್ತಕ್ಕಂಥದ್ದು.
ಓಕೆ
ಆ ಸಮಾವೇಶದಲ್ಲಿ ನಾಗರಾಜ್ ಎಂಬ ವ್ಯಕ್ತಿ ಏನಿದ್ದಾರೆ ಅವ್ರಿಗಾಗ್ಲೇನೆ ಅಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ ಗುಬ್ಬಿ ತಾಲೂಕಲ್ಲಿ. ನಾನು M L A candidate next J D S ಅಂತ ಹೇಳಿ ಎಲ್ಲಾ ಕಡೆನೂ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಅವರನ್ನ ಅಧಿಕೃತವಾಗಿ ಪಕ್ಷಕ್ಕೆ ಸೇರಿಸ್ಕೊಳ್ಳೋಕೋಸ್ಕರ ಈ ಒಂದು ಏನು.
ಸೊ ವಿಠಲ್, ಮಾತನಾಡಿಸ್ತೀನಿ ನಿಮ್ಮನ್ನ. ನಮ್ಮ ಜೊತೆ ಈಗ ಗುಬ್ಬಿ ಶಾಸಕರಾಗಿರುವಂತ ಶ್ರೀನಿವಾಸ್ ಅವರೇ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Good morning sir.
Sir good morning.
Sir, ನಿಮ್ ಕ್ಷೇತ್ರದಲ್ಲಿ ಇಪ್ಪತ್ತೈದನೇ ತಾರೀಕು ಜೆ ಡಿ ಎಸ್ ನ ಬೃಹತ್ ಸಮಾವೇಶ ಇದೆ,
ಹಾಂ ಸರ್.
ಗೊತ್ತಾಗಿದೆಯಾ ಸರ್ ನಿಮ್ಗೆ?
ಸರ್ ನಾನು ಇರಲಿಲ್ಲ, ನಾನು ಫಿಫ್ಟೀನ್ ಡೇಸು ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ದೆ.
ಹಾ ಹಾ
ನಿನ್ನೆ ನಿನ್ನೆ ಬಂದಿದ್ದೀನಿ.
ಹಾ
ನನಗೂ ನಿನ್ನೆ ವಾಟ್ಸಪ್ಪಲ್ಲಿ ನೋಡಿದ್ದೀನಿ, ನನ್ನ ಗಮನಕ್ಕೆ ಬಂದಿಲ್ಲ.
ಹಾ ಹಾ ಹ್ಮ್
ಯಾರು ಮಾಡ್ತಾವ್ರೆ ಏನು ಎತ್ತ ಇನ್ನೂ ಗೊತ್ತಿಲ್ಲ ಸರ್.
ಅಲ್ಲ, ನೀವ್ ಏನಾದ್ರೂ ಅಧಿಕೃತವಾಗಿ ನಾವು ಬಿಡ್ತಾ ಇದೀವಿ ಅಂತ ಏನಾದ್ರೂ ಪಕ್ಷದವ್ರಿಗೆ ಇಂಟ್ ಏನಾದ್ರೂ ಕೊಟ್ಟಿದ್ದೀರಾ, ಮಾಹಿತಿಯನ್ನ ನೀಡಿದ್ದೀರಾ? ಯಾಕೆಂದ್ರೆ ಈ ರೀತಿಯಾಗಿ ನೀವು ಇರುವಂತ ಸಂದರ್ಭದಲ್ಲಿ ಮತ್ತೊಬ್ಬರನ್ನ ಹಾಕಿ ಅಲ್ಲೊಂದು ಸಮಾವೇಶವನ್ನ ಮಾಡುವಂತ ನಿಟ್ಟಿನಲ್ಲಿ ಅವರೇ ಅಭ್ಯರ್ಥಿ ಅಂತ ಬಿಂಬಿಸ್ಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಸಹಜವಾದಂತ ಗೊಂದಲ ಇರುತ್ತೆ.
ಇಲ್ಲ ಇಲ್ಲ, ಹೌದೌದು ಹೌದು.
ಹ್ಮ್ ಹ್ಮ್
ನಾನು ಆ ಥರ ಏನೂ ಹೇಳಿಲ್ಲ ಸರ್. ನಾನು ಯಾವತ್ತೂ ಬಿಡ್ತೀನಿ ಅಂತಲೂ ಹೇಳಿಲ್ಲ.
ಹ್ಮ್
ನಾನು ಮೊನ್ನೆ ಹೋದಾಗ ದೇವೇಗೌಡರಿಗೂ ಹೇಳಿ ಬಂದಿದ್ದೀನಿ, ಇಲ್ಲ ನಾನೇನು ಆ ಥರ ಏನು ಡಿಸಿಷನ್ ತಗೊಂಡಿಲ್ಲ, ಎಲ್ಲ ಸುಮ್ಮನೆ ಹಬ್ಬಿಸ್ತಾರಷ್ಟೇ ಅಂತ ಹೇಳಿದ್ದೀನಿ.
ಹ್ಮ್
ಅವ್ರು ಯಾವ ಮೂಲದ ಇಟ್ಕೊಂಡು ಏನಕ್ಕೆ ಮಾಡ್ತಾವ್ರೋ ಗೊತ್ತಿಲ್ಲ.
ಹ್ಮ್ ಬಿಡದಿಯಲ್ಲಿ ಮೊನ್ನೆ ನಡೆದಂತ ಒಂದು ಆ ಕಾರ್ಯಾಗಾರ ಏನಿತ್ತು ಆ ಟೈಮ್ನಲ್ಲಿ ಇನ್ನೇನ್ ಶ್ರೀನಿವಾಸ್ ಅವರು ಹೋಗೇ ಇಲ್ಲ ಹೋಗೇ ಇಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಗುಬ್ಬಿ ಶ್ರೀನಿವಾಸ್ ಅವರು ಹಾಜರಿದ್ರು. ಎಲ್ಲ ಒಂದ್ ಕಡೆ ಅಸಮಾಧಾನ ಎಲ್ಲ ಹೋಗಿದೆ, ಶ್ರೀನಿವಾಸ್ ಅವರು ಜೆ ಡಿ ಎಸ್ ನಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳುವಂತ ಸಂದರ್ಭದಲ್ಲಿ ನಾಗರಾಜ್ ಅವರ ಹೆಸರು ಅಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದೆ, ಜೆ ಡಿ ಎಸ್ ಅಭ್ಯರ್ಥಿ ಆಗ್ತಾರೆ ಅಂತ.
ಹೌದು ಹೌದು ಹೌದು, ನಾನು ಕೇಳ್ತಾ ಇದ್ದೀನಿ, ನನಗೂ ಅವರು ಓಡಾಡ್ತಾವ್ರೆ ಎಲ್ಲ ಕಡೆಗೂ.
ಹ್ಮ್ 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 ಹ್ಮ್
ಏನೋ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಮಾತ್ರ ಗೊತ್ತಿಲ್ಲ.
ಮೋಸ್ಟ್ ಪ್ರಾಬಬ್ಲಿ ಇಪ್ಪತ್ತೈದನೇ ತಾರೀಕು ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಏನಾಗ್ತಾ ಇದೆ ಅಂತ.
ಹೌದು ಹೌದು ಸರ್, ಹೌದು.
Okay sir, okay sir, thank you news eighteen ಜೊತೆ ಮಾತನಾಡಿದ್ದಕ್ಕೆ. ಕೊರೋನಾ ಜಾಗೃತಿ ಬಗ್ಗೆ news eighteen network Federal Bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನು ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನು ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗುತ್ತೆ. ಸ್ಯಾನಿಟೈಸರ್ ಬಳಸುವಂಥದ್ದು ಅಪಾಯಕಾರಿನ, ಲಸಿಕೆಯನ್ನು ಹಾಕಿಸ್ಕೊಂಡ್ರೆ ಡಿ ಎನ್ ಎ ಬದಲಾಗುತ್ತಾ, ಈ ರೀತಿಯಾಗಿ ಹತ್ತು ಹಲವು ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿದೆ. ಅದಕ್ಕೆ ನಿಮಗೆ ಉತ್ತರ ಬೇಕು ಅಂದ್ರೆ ನಮ್ಮ ವಾಟ್ಸಪ್ ಮುಖಾಂತರ ನೀವು ಪಡ್ಕೊಳ್ಬೋದು. ನಮ್ಮ WhatsApp number seven nine double seven double seven three seven five three. ಈ ನಂಬರ್ಗೆ ನಿಮ್ಮ ಪ್ರಶ್ನೆ ಏನು ಅಂತ ಕಳಿಸಿ, ಇದೇ ನಂಬರಿಂದ ನಿಮಗೆ ಉತ್ತರ ಕೂಡ ಬರುತ್ತೆ. ಇದಿಷ್ಟೇ ಅಲ್ಲ, ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ